ಸಿಟಿ ರವಿಗೆ ಲಾಡ್ ಲೆಫ್ಟು ರೈಟು ತಗೊಂಡಿದ್ದೇಕೆ? ಸಮಸ್ಯೆಗಳನ್ನು ಬಿಟ್ಟು ದೇವರ ಹೆಸರಲ್ಲಿ ಮತ ಯಾಕೆ? ಶಂಕರಾಚಾರ್ಯರು ಬಾಯ್ಕಟ್ ಯಾಕಿಲ್ಲ ಚರ್ಚೆ? ಸಚಿವ ಸಂತೋಷ್ ಲಾಡ್ ಇವತ್ತು ಬಿಜೆಪಿಗರ ವಿರುದ್ಧ ಮತ್ತೆ ರೊಚ್ಚಿಗೆದ್ದಿದ್ದಾರೆ. ಅದರಲ್ಲೂ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಸದ್ಯ ಬಿಜೆಪಿಯಲ್ಲಿ ಮೂಲೆ ಗುಂಪಾಗಿರೋ ಸಿಟಿ ರವಿ ಅವರಿಗೆ ಲೆಫ್ಟ್ ರೈಟ್ ತಗೊಂಡಿದ್ದಾರೆ. ಅಷ್ಟೇ ಅಲ್ಲ, ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶಂಕರಾಚಾರ್ಯರು ಬಾಯ್ಕಟ್ ಮಾಡಿರೋ ವಿಷಯವನ್ನ ಮಾಧ್ಯಮಗಳು ಅದ್ಯಾಕೆ ಹೈಲೈಟ್ ಮಾಡ್ತಿಲ್ಲ, ಈ ಬಗ್ಗೆ ಯಾಕಿಲ್ಲ ಚರ್ಚೆ ಅಂತೇಳಿ ಸಚಿವ ಸಂತೋಷ್ ಲಾಡ್ ದನಿ ಎತ್ತಿದ್ದಾರೆ. ಹಾಗಾದ್ರೆ ಸಚಿವ ಸಂತೋಷ್ ಲಾಡ್ ಅವರ ಬಾಯಿಂದ ಹೊರಬಂದ ಬುಲೆಟ್ ನಂತ ಪ್ರಶ್ನೆಗಳೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹುಬ್ಬಳ್ಳಿ ವಿಮಾನ ನಿಲ್ದಾಣದಲ್ಲಿ ಇವತ್ತು ಮಾಧ್ಯಮಗಳ ಜೊತೆ ಮಾತನಾಡಿರುವ ಸಚಿವ ಸಂತೋಷ್ ಲಾಡ್ ಬಿಜೆಪಿಗರ ವಿರುದ್ಧ ಬೆಂಕಿ ಉಂಡೆಗಳನ್ನೇ ಉಗುಳಿದ್ದಾರೆ. ಕಾಂಗ್ರೆಸ್ನವರನ್ನ ಹಿಂದೂ ವಿರೋಧಿಗಳೆಂದು ಬಿಂಬಿಸುವ ಕೆಲಸವನ್ನ ಬಿಜೆಪಿಯವರು ಮಾಡುತ್ತಿದ್ದಾರೆ ಅಂತೇಳಿ ಕಿಡಿಕಾರಿದ್ದಾರೆ.
ಈಗ ಚುನಾವಣೆ ಆದ್ಮೇಲೆ ನೋಡೋಣ ಎಷ್ಟು ದೇವಾಲಯಗಳು ಎಷ್ಟಿದಾವೆ. ಈಗ ಅದೇ ಹೇಳ್ತಿರೋದಲ್ಲ, ಈಗ ನಮ್ಮನ್ನ ಯಾವ ರೀತಿ ಪ್ರತಿಬಿಂಬಿಸ್ತಾರೆ ಅಂದ್ರೆ ನಾವೇನು ಒಂಥರ ಎಲ್ಲಾ ಟೆಂಪಲ್ ವಿರೋಧಿಗಳಿದೀವಿ, ಹಿಂದೂ ವಿರೋಧಿ ಅಂತ ಪ್ರತಿಬಿಂಬಿಸ್. ಈಗ ಈ ಶಕ್ತಿಪೀಠಗಳು ಎಷ್ಟಿದಾವೆ ಈ ದೇಶದಲ್ಲಿ? ಎಷ್ಟು ಶಕ್ತಿಪೀಠಗಳಿದಾವೆ ಈ ದೇಶದಲ್ಲಿ? ಇಷ್ಟು ವರ್ಷದಿಂದ ಶಕ್ತಿಪೀಠಗಳು ಮತ್ತೆ ಯಾರು ಕಾಪಾಡ್ಕೊಂಡ್ ಬಂದಾರೆ? ಮತ್ ನಮ್ಮ ಇತಿಹಾಸ ಪ್ರಕಾರ ಮೂವತ್ತೆರಡು ಕೋಟಿ ದೇವತೆ ದೇವಗಳಿದಾರೆ, ಮತ್ತೆ ಅವ್ರನ್ನ ಯಾರು ಕಾಪಾಡಿರೋದು? ಇವ್ರು ಕಾಪಾಡಿರದ? ಇತಿಹಾಸ ಪ್ರಕಾರ ಮೂವತ್ತೆರಡು ಕೋಟಿ ದೇವತೆಗಳು ಅಂತ ಇದಾವೆ ಅಂತ ಹೇಳ್ತಾರಲ್ಲ, ಮತ್ತೆ ಯಾರು ಕಾಪಾಡಿರೋದು ಇವಲ್ಲ? ಮತ್ತೆ ಒಂದ್ ಸ್ಕ್ವೇರ್ ಮೀಟರ್ ನಲ್ಲಿ ಅಥವಾ ಒಂದ್ ಸ್ಕ್ವೇರ್ ಕಿಲೋಮೀಟರ್ ನಲ್ಲಿ ಇಪ್ಪತ್ ಇಪ್ಪತ್ತು ಟೆಂಪಲ್ಗಳಿದೆ ಇವತ್ತಿಗೂ. ಮತ್ತೆ ಇವೆಲ್ಲ ಯಾರ ಕಾಲಿಂದ ಆಗಿರೋದು? ಇವ್ರ ಕಾಲಿಂದ ಆಗಿರೋದ ಟೆಂಪಲ್ಗಳು? ಏನ ಸರ್ ಚುನಾವಣೆ ಬಂದತ್ತೆ, ಮಜಾ ಮಾಡ್ತಾರೆ, ಮಾಡ್ಲಿ, ಏನಿತ್ತು ಅಧಿಕಾರ ಬರ್ಬೇಕಲ್ಲ ಈಗ.
ಹಾಗಾದ್ರೆ ಬಿಜೆಪಿಗೆ ಅಧಿಕಾರ ಹೇಗೆ ಬರುತ್ತೆ? ಕಳೆದ ಹತ್ತು ವರ್ಷಗಳಿಂದ ಬಿಜೆಪಿ ಸಾಧನೆ ಏನು? ಜನರಿಗೆ ಏನು ಭರವಸೆಗಳನ್ನ ಕೊಟ್ಟಿದ್ರು, ಯಾವ ಭರವಸೆಗಳನ್ನ ಈಡೇರಿಸಿದ್ರು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಬೇಕು. ನೋಟು ಅಮಾನ್ಯೀಕರಣದಿಂದ ಏನೆಲ್ಲ ಪ್ರಯೋಜನಗಳಾದ್ವು, ಏನೆಲ್ಲ ಸಮಸ್ಯೆಗಳಾದ್ವು? ನೂರು ಸ್ಮಾರ್ಟ್ ಸಿಟಿಗಳ ಬಗ್ಗೆ ಡಿಸ್ಕಷನ್ ಬೇಡ್ವಾ? ಅಮೆರಿಕದ ಡಾಲರ್ ಮುಂದೆ ಭಾರತದ ರೂಪಾಯಿ ಏಕೆ ಕುಸಿಯಿತು ಅನ್ನೋದ್ರ ಬಗ್ಗೆ ಮಾಧ್ಯಮಗಳಲ್ಲಿ ಯಾಕೆ ಚರ್ಚೆ ಆಗುತ್ತಿಲ್ಲ? ಈ ದೇಶದ ಸಾಲ ಇನ್ನೂರ ಐದು ಲಕ್ಷ ಕೋಟಿಯಾಗಿದೆ, ಅದರ ಬಗ್ಗೆ ಮಾತನಾಡೋದ್ ಬೇಡ್ವಾ? ಎಲೆಕ್ಷನ್ಗೆ ಇನ್ನು ಕೇವಲ ಮೂರು ತಿಂಗಳು ಬಾಕಿ ಇದ್ದು ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಬರೀ ರಾಮ ಮಂದಿರ ವಿಚಾರವನ್ನೇ ಹೈಲೈಟ್ ಮಾಡಿ ಹತ್ತು ವರ್ಷದ ಬಿಜೆಪಿ ಎಡವಟ್ಟುಗಳನ್ನ ಮರೆಮಾಚುತ್ತಿವೆಯಾ? ಇಂಥ ಗಂಭೀರ ಪ್ರಶ್ನೆಗಳನ್ನ ಎತ್ತಿರೋ ಸಚಿವ ಸಂತೋಷ್ ಲಾಡ್ ಇವತ್ತು ಮಾಧ್ಯಮಗಳಿಗೆ ಕೇಳಿದ್ದೇನ್ ಗೊತ್ತಾ?
ಅಧಿಕಾರ ಹೆಂಗ್ ಬರ್ಬೇಕೀಗ? ಹತ್ತು ವರ್ಷದ ಕೆಲಸ ಮಾತಾಡೋದ್ ಬೇಡ, ಡಿಮಾನಿಟೇಷನ್ ಬಗ್ಗೆ ಮಾತಾಡೋದ್ ಬೇಡ, ನೂರ್ ಸ್ಮಾರ್ಟ್ ಸಿಟಿ ಆದವು, ಇವತ್ತು ಡಾಲರ್ ಎಲ್ಲಿಗಿದೆ, ಈ ದೇಶದ ಸಾಲ ಎಷ್ಟಿದೆ, ಎರಡು ಇನ್ನೂರ ಐದು ಲಕ್ಷ ಕೋಟಿ ಸಾಲ ಇದೆ. ಇವೆಲ್ಲ ಇಂಥ ಚರ್ಚೆನೇ ಆಗೋದಿಲ್ಲ. ಆಮೇಲೆ ನೀವು ಇಂಥ ಚರ್ಚೆ ಮಾಡೋದಲ್ಲ, ಅವ್ರಿಗೆ ಕೇಳೋದಿಲ್ಲ. ಆಮೇಲೆ ಬರೀ ಯಾರೇ ಬರೋದು ರಾಮ ಮಂದಿರ ಬಗ್ಗೆನೇ ಕೇಳ್ತೀರಿ, ನಾವೇನ್ ಮಾಡೋಣ ಹೇಳ್ರಿ.
ಹೀಗೆ ಸಚಿವ ಸಂತೋಷ್ ಲಾಡ್ ಬಿಜೆಪಿ ವಿರುದ್ಧ ಮುಗಿಬಿದ್ದಿದ್ರೆ ಮಾಧ್ಯಮ ಪ್ರತಿನಿಧಿಯೊಬ್ಬ ಕೇಳಿದ ಪ್ರಶ್ನೆ ನೋಡಿ, siddaramaiah ಯಾಕೆ ಯೂ ಟರ್ನ್ ಹೊಡೆದ್ರು ಅಂತ ಕೇಳಿದ್ದಾರೆ. ಅಂದ್ರೆ ಇವರಿಗೆ ಬೇಕಾಗಿರೋದು ಕಾಂಗ್ರೆಸ್ ಅನ್ನ ನೆಗೆಟಿವ್ ಆಗಿ ಚಿತ್ರಿಸೋದೇನಾ? siddaramaiah ರಾಮ ಮಂದಿರಕ್ಕೆ ಜನವರಿ ಇಪ್ಪತ್ತೆರಡರಂದು ಹೋಗಲ್ಲ, ಆಮೇಲೆ ಹೋಗ್ತೀನಿ ಅಂತ ಹೇಳಿದ್ರು. ಇದನ್ನ ಉಲ್ಟಾ ಹೊಡೆದ್ರು ಅನ್ನೋದಕ್ಕಾಗುತ್ತಾ? ಹಾಗಾದ್ರೆ ಬಿಜೆಪಿ ನಾಯಕರು ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಗೂ ಮೊದಲು ನಾವು ಅಧಿಕಾರಕ್ಕೆ ಬಂದ ತಕ್ಷಣ ರೈತರ ಒಂದು ಲಕ್ಷದವರೆಗಿನ ಬೆಳೆ ಸಾಲ ಮನ್ನಾ ಮಾಡೋದಾಗಿ ಹೇಳಿದ್ರು.
ಆನಂತರ ಸದನದಲ್ಲಿ bsy ನಾವೇನ್ ನೋಟ್ ಪ್ರಿಂಟಿಂಗ್ ಮಿಷಿನ್ ಇಟ್ಕೊಂಡಿದ್ದೀವಾ ಅಂತ ಕೇಳಿದ್ರು. ಹಾಗಾದ್ರೆ ಮಾಧ್ಯಮಗಳು ಈ ಬಗ್ಗೆ ಅದೇಕೆ ಬಿಜೆಪಿಗರನ್ನ ಪ್ರಶ್ನೆ ಮಾಡಲ್ಲ? ದೇಶದಲ್ಲಿ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡೋದಾಗಿ ಬಿಜೆಪಿ ತನ್ನ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿತ್ತು. ಆದ್ರೆ ಅದು ಆಗ್ಲೇ ಇಲ್ಲ. ಹಾಗಾದ್ರೆ ಮೋದಿ ಯೂ ಟರ್ನ್ ಹೊಡೆದ್ರ? ರೈತರ ಆದಾಯ ಡಬಲ್ ಮಾಡೋದಾಗಿ ಎರಡ್ ಸಾವಿರದ ಹತ್ತೊಂಬತ್ತರ ಬಿಜೆಪಿ ಪ್ರಣಾಳಿಕೆಯಲ್ಲಿ ಹೇಳಿತ್ತು, ಅದು ಕೂಡ ಸಾಧ್ಯವಾಗಿಲ್ಲ. ಹಾಗಾದ್ರೆ ಮೋದಿ ಹೇಳೋದೊಂದು, ಮಾಡೋದು ಮತ್ತೊಂದ? ಇದನ್ನ ಮಾಧ್ಯಮಗಳು ಯೂ ಟರ್ನ್ ಅಂತ ಕರೆಯುತ್ತವ? ಹಾಗಾದ್ರೆ ಮಾಧ್ಯಮಗಳ ಪ್ರಶ್ನೆಗೆ ಸಂತೋಷ್ ಲಾಡ್ ಹೇಳಿದ್ದೇನು ಅಂದ್ರ?
siddaramaiah ಅವರು ಯೂ ಟರ್ನ್ ಯಾಕೆ ಹೊಡೆದ್ರು?
ಏನ್ ಯೂಟರ್ನ್ ನೋಡಿದ್ರ
ಇಪ್ಪತ್ತೆರಡರ ನಂತರ ಹೋಗ್ತೀನಿ ಅಂದ್ರು, ಮತ್ತೆ ಆಮೇಲೆ ಏರ್ಬೇಕು ಬೇಡ.
ಅಲ್ರಿ? ಅಲ್ರಿ, ಅಭಿಪ್ರಾಯಗಳನ್ನ ಹೆಂಗ್ ಬೇಕಾದಂಗೆ ಹೇಳ್ಬೋದು. ಯೂಟರ್ನ್ ನೋಡಿದೀನಿ ನಾನು, ಹೋಗಕ್ಕೆ ಮನಸ್ಸು ಹೋಗ್ತೀನಿ ಅಂತ ಹೇಳ್ಬೋದು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೋದು. ಯೂಟರ್ನ್ ನೋಡಿದೀನಿ ಇದು ಹೇಳ್ಬಾರ್ದು ಅಂತ ರೂಲ್ಸ್.
ಅಲ್ಲ, ಒಂದೊಂದ್ಸರಿ ಒಂದೊಂದ್.
ಹಂಗ ಬಿಜೆಪಿ ನೂರ್ ಸಲ ನೂರ್ ಹೇಳಿಕೆ ಕೊಟ್ಟಾರ, ಅದ್ರ ಬಗ್ಗೆ ಕೇಳೋದಲ್ಲ. ನೀವೇನ್ ಬಿಜೆಪಿ ಪ್ರಶ್ನೆನೇ ಕೇಳೋದಲ್ಲ. ಯಾಕೆ ಈ- ಈ ವರ್ಷದಲ್ಲಿ ಯಾಕೆ ರಾಮ ಮಂದಿರ ಅಂತ ಯಾವನ್ನ ಕೇಳಿದಾರ? ನಾನು ಕೇಳಿಲ್ಲ. ನೀವು ಕೇಳ್ಬೇಕಲ್ಲ ಸರ್. ನೀವು ಎಲ್ಲ ಕೇಳಿ. ನೀವು ರಾಮ ಮಂದಿರ ಇಷ್ಟು ಪ್ರಚಾರ ಯಾಕೆ ಕೊಡ್ತಿದ್ರಿ? ನೀವು ನೀವ್ ಯಾಕೆ ಅಷ್ಟು ಪ್ರಚಾರ ಕೊಡ್ತೀರಿ? ನಮಗೂ ಪ್ರಶ್ನೆಗಳು ಅದಾವ ಕೇಳಕ್ಕೆ. ಅಷ್ಟೇ ಸಿಂಪಲ್. ಎಲೆಕ್ಷನ್ ಮುಗಿಯವರೆಗೆ ನೀವು ತೋರಿಸ್ತೀರಿ, ಎಲೆಕ್ಷನ್ ಆದ್ಮೇಲೆ ಏನ್ ತೋರಿಸ್ತೀರಿ?
ಇನ್ನ ದೇಶದಲ್ಲಿ ಮೋದಿ ರಾಮ ಮಂದಿರದ ಬಗ್ಗೆ ತೋರಿಸುತ್ತಿರೋ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಮೋದಿ ಹಸುಗಳಿಗೆ ಮೇವು ತಿನ್ನಿಸಿದ್ರು, ಅವುಗಳನ್ನ ಮುದ್ದಾಡಿದ್ರು ಅಂತ ತೋರಿಸುತ್ತಿದ್ದಾರೆ. ಆದ್ರೆ ಶಂಕರಾಚಾರ್ಯರು ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಾಯ್ಕಟ್ ಮಾಡಿರೋದ್ರ ಬಗ್ಗೆ ಅದ್ಯಾಕೆ ಯಾರು ಡಿಬೇಟ್ ಮಾಡ್ತಿಲ್ಲ? ಅಪೂರ್ಣ ರಾಮ ಮಂದಿರ ಉದ್ಘಾಟನೆಯಾದ್ರೆ ಕೆಟ್ಟದ್ದಾಗುತ್ತೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಈ ಬಗ್ಗೆ ಜ್ಯೋತಿಷಿಗಳನ್ನ ಕೂರಿಸಿಕೊಂಡು ದೊಡ್ಡ ದೊಡ್ಡ ಸುದ್ದಿ ಅದ್ಯಾಕೆ ಮಾಡ್ತಿಲ್ಲ ಮೈನ್ ಸ್ಟ್ರೀಮ್ ಮಾಧ್ಯಮಗಳು? ಹೀಗೆ ಪ್ರಶ್ನೆ ಮಾಡಿದ ಸಂತೋಷ್ ಲಾಡ್ ಭಾರತದ ಜಿಡಿಪಿಯನ್ನ ಚೈನಾ ಜೊತೆ ಹೋಲಿಸಿ ಅದ್ಯಾಕೆ ಮೋದಿ ವಿರುದ್ಧ ಪ್ರಶ್ನೆಗಳನ್ನ ನೀವು ಕೇಳ್ತಿಲ್ಲ ಅಂತೇಳಿ ಸಂತೋಷ್ ಲಾಡ್ ಮಾಧ್ಯಮಗಳಿಗೆ ಮರು ಪ್ರಶ್ನೆ ಹಾಕಿದ್ದಾರೆ.
ಮತ್ತೆ ಈಗ ಶಂಕರಾಚಾರ್ಯರು ಬೈಕಾಟ್ ಮಾಡ್ತಾ ಇದಾರೆ, ಇದ್ರ ಬಗ್ಗೆ ಇದಕ್ಕಿಂತ ದೊಡ್ಡ ಉದಾಹರಣೆ ಏನ್ ಬೇಕು? ಶಂಕರಾಚಾರ್ಯಕ್ಕಿಂತ ಮೀರೆಲ್ಲ ಇದಾರಾ ಇವರು? ಏನ್ರಿ, ಶಂಕರಾಚಾರ್ಯಕ್ಕಿಂತ ಮೀರೆಲ್ಲ ಇದಾರಾ? ಮತ್ತೆ ಇದ್ರ ಬಗ್ಗೆ ಚರ್ಚೆ ಬೇಡ. ಅವ್ರು ಏನ್ ಮಾಡಿದ್ರು? ಇಡೀ ಗಾಟ್ there way power ಇದೆ, they are misusing the power. So my humble request you all, ಅವರಿಗೆ ಈಗ ಪ್ರೋಗ್ರೆಸಿವ್ ಪ್ರಶ್ನೆ ಕೇಳ್ಬೇಕು ತಾನೆ. ಬೇರೆ ಕಂಟ್ರಿಗಳು ಎಷ್ಟು P H D thesis submit ಮಾಡಿದ್ದಾರೆ? ಇವತ್ತು ಚೈನಾದು ಜಿ ಡಿ ಪಿ ಏನಿತ್ತು ಹತ್ತು ವರ್ಷದಿಂದ, ಇವತ್ತು ಚೈನಾದ ಏನ್ ಜಿ ಡಿ ಪಿ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬೇಡ? ಚೈನಾ ಜಿ ಡಿ ಪಿ ಏನಿತ್ತು ಗೊತ್ತಾ ಎರಡ್ ಸಾವಿರದ ಹದಿನಾಲ್ಕನಲ್ಲಿ? It was around ten trillion dollar. Today it is twenty trillion dollar. ನಾವು ಎರಡು ಹತ್ತು ವರ್ಷದಿಂದ ನಾವು two point two trillion dollar ಇದ್ರೆ ಇವಾಗ around three point five trillion dollar ಇದೀವಿ. ಚೈನಾ ಹತ್ತು ಟ್ರಿಲಿಯನ್ ಡಾಲರ್ ಮುಂದೆ ಹೋಗಿದೆ. ಇದ್ರ ಬಗ್ಗೆ ಚರ್ಚೆ ಬೇಡ. ಮತ್ತೆ ವಿಶ್ವಗುರು ನಾನು ಬಹಳ ಪವರ್ಫುಲ್ ಅಂತಿರಲ್ಲ, ಮತ್ತೆ ಯಾರ ಬಗ್ಗೆ ಕಾಂಪೀಟ್ ಮಾಡ್ತಾರೆ? ನೇಪಾಲ್ ಬಗ್ಗೆ ಕಾಂಪೀಟ್ ಮಾಡ್ತೀರಾ? You want to compete Sri Lanka? You want to compete compete with Bangladesh? Today Bangladesh is having a better G D P. Afghanistan is having a better dollar to rupee. Afghanistan rupee is much more stronger than Indian rupee today. You want to debate on this?
ಇನ್ನ ಕೇಂದ್ರ ಬಿಜೆಪಿ ಸರ್ಕಾರದಿಂದ ಕರ್ನಾಟಕಕ್ಕೆ ಜಿಎಸ್ಟಿ ಪಾಲು, ನೆರೆ ಮತ್ತು ಬರ ಪರಿಹಾರ ಸೇರಿದಂತೆ ಸಾಕಷ್ಟು ಅನುದಾನದ ಬಿಡುಗಡೆ ವಿಚಾರದಲ್ಲಿ ತಾರತಮ್ಯವಾಗಿದೆ ಅಂತೇಳಿ ಸಿಎಂ siddaramaiah ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಆದ್ರೆ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದ ಸೋತ ಸಿಟಿ ರವಿ, ಹಾಗೇನಾದ್ರೂ ಕೇಂದ್ರದಿಂದ ತಾರತಮ್ಯ ಆಗಿದ್ರೆ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ತನ್ನ ಅಭ್ಯರ್ಥಿಗಳನ್ನೇ ಹಾಕಲ್ಲ ಅಂತ ಹೇಳಿದ್ರು. ಇದಕ್ಕೆ ಇವತ್ತು Santhosh Lad left to right ತಗೊಂಡಿದ್ದೇಗೆ ಗೊತ್ತಾ?
ತಾರತಮ್ಯ ಆಗಿದೆ ಬಗ್ಗೆ ಚರ್ಚೆ ಮಾಡೋಣ, ಅದು ವೆರಿ ಗುಡ್. ಚರ್ಚೆ ಮಾಡಿ ಕೇಳ್ರಿ ಮುಖ್ಯಮಂತ್ರಿ.
ಶ್ವೇತಪತ್ರ ಹೊರಡಿಸಲಿ.
ಅಲ್ರಿ ಈಗ ಅಲ್ರಿ ಈಗ ಬಡ್ಜೆಟ್ ಇದೆ ತಾನೇ?
ಎರಡ್ ಸಾವಿರದ ಹದಿನಾಲ್ಕರ ಅಲ್ಲ, ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಮನಮೋಹನ್ ಸಿಂಗ್ ಎಷ್ಟು ಕೊಟ್ಟಿದ್ದಾರೆ, ಮೋದಿ ಅವರು ಈಗ ಎಷ್ಟು ಕೊಟ್ಟಿದ್ದಾರೆ, ಶ್ವೇತಪತ್ರ ಹೊರಡಿಸ್.
ಅಲ್ಲ, ಅವರೇ ಓಡಿಸ್ಬೇಕಲ್ಲ, ಕೇಂದ್ರದಲ್ಲಿ ಇದಾರೆ ತಾನೇ ಈಗ ಕೇಂದ್ರ. ಒಂದ್ ನಿಮಿಷ.
ಯಾರು ಶ್ವೇತಪತ್ರ?
ಅಲ್ರಿ, ಒಂದ್ ನಿಮಿಷ ತಡ್ರಿ. ಇಡೀ ದೇಶದ ಕೂಡ ಕೇಳ್ರಿ. ಈ ದೇಶದ ಎರಡ್ ಸಾವಿರ ಹದಿನಾಲ್ಕನೇ ಇಸ್ವಿವರೆಗೆ ಐವತ್ತೈದು ಲಕ್ಷ ಕೋಟಿ ಸಾಲ ಐತಿ. ಈಗ ಎರಡು ಇನ್ನೂರ ಐದು ಲಕ್ಷ ಕೋಟಿ ಸಾಲ ಇದೆ. ಅದ್ರ ಬಗ್ಗೆ ಶ್ವೇತಪತ್ರ ಕೂಡ ಕೇಳಿ ಮೊದ್ಲು. ಆಮೇಲೆ ಕೇಂದ್ರ ಸರ್ಕಾರ ದುಡ್ಡು ಎಲ್ಲಿಂದ ಹೋಗುತ್ತೆ? ಕೇಂದ್ರ ಸರ್ಕಾರ ಸಪರೇಟ್ ಬರುತ್ತೆ ದುಡ್ಡು? ಎಲ್ಲ ರಾಜ್ಯ ಸರ್ಕಾರ ಸರ್ಕಾರಗಳು ತೆರಿಗೆ ತಗೊಂಡು ಬರ್ತಕ್ಕಂಥದ್ದು ನಮ್ ದುಡ್ಡೇ ಅದು. ನಾವು ಕೇಳ್ತಕ್ಕಂಥದ್ದು ನಮ್ಮ ಹಕ್ಕಿದೆ. Any money which is going to federal government, central government ದುಡ್ಡು ಯಾರ್ದು? ಯಾರು ದುಡ್ಡು ಹೋಗೋದ್ರಿ? ನಮ್ ದುಡ್ಡೇ, ನಮ್ಮ ರಾಜ್ಯಗಳು ದುಡ್ಡೇ ಹೋಗೋದು. ಏನ್ ಅವ್ರೇನ್ ಸಪರೇಟ್ ಏನೋ ಬೇರೆ ದಾನ ಕೊಟ್ಟಂಗ್ ಮಾಡ್ತಾರಲ್ಲ?
ಹೊರದೇನಾದ್ರು ಕೊಟ್ರೆ?
ಹಾ, ಕೊಟ್ ನೀವು ಕೇಳಲ್ಲ, ಬರೋದೇನ್ ಕೊಟ್ಟಾರೆ? ಸಿ ಟಿ ರವಿ ಅವ್ರಿಗೆ ಕೇಳಿ, ಬಡ್ಜೆಟ್ ಸೈಜ್ ಎಷ್ಟಾಗಿದೆ ಕೇಳಿ. At twenty five lakh crores, what is the money we are getting? At forty five lakh crores, what is the money we are getting? ಅಲ್ವಾ? ಇವತ್ತು ಬಡ್ಜೆಟ್ ಸೈಜ್ ಮೇಲೆ ಡಿಪೆಂಡ್ ತಾನೇ ಇರೋದು. ಪ್ರೊಪೋರ್ಷನೇಟ್ ಆಫ್ ಮತ್ತೆ ಪ್ರೊಪೋರ್ಷನೇಟ್ ಕೇಳ್ಬೇಕಲ್ಲ. What is the percentage of money we are getting in two thousand fourteen compare to what is in two thousand twenty four? We to ask ಅಲ್ವಾ? ಅದು ಅವ್ರಿಗೆ ಗೊತ್ತಿಲ್ಲ, ಕೇಳಿ ನೋಡಿ ಅವರಿಗೆ.
ಹೀಗೆ ಸಚಿವ Santhosh Lad ಕೇಳೋ ಯಾವ ಪ್ರಶ್ನೆಗಳಿಗೂ ಮಾಧ್ಯಮಗಳ ಬಳಿ ಉತ್ತರ ಇರಲಿಲ್ಲ. ಹಾಗಾದ್ರೆ Santhosh Lad ಕೇಳಿರೋ ಈ ಬುಲೆಟ್ ನಂತ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.